Hello friends, welcome to our channel. ಬರ್ರಿ, ನಾನಿವತ್ತು ಬಸ್ಸಿನಲ್ಲಿ ಪ್ರಯಾಣ ಬಳಸಕತ್ತೀನಿ. ಎಲ್ಲಿ ಹೊಂಟೀನಿ ಅಂದ್ರೆ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂದ್ರೆ ಬಾಲ್ಯ ಸ್ನೇಹಿತೆಯರನ್ನು ಭೇಟಿ ಆಗಲಿಕ್ಕೆ ಹೊರಟೇನಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇವರು ವಿಶಾಲ ಅಂತ, ವಿಶಾಲಾಕ್ಷಿ. ನಾನು ಹೋಗಿದ್ದು ಉಡೇಜಾಲಿ, ಕನಕಗಿರಿ ಹತ್ರ ಉಡೇಜಾಲಿಗೆ ಕೊಟ್ಟಿರೋದಕ್ಕಿಂತ ನಮ್ಮ ಫ್ರೆಂಡ್ ಫಸ್ಟ್ ಹೋದ ತಕ್ಷಣ ಟೀ ಮಾಡಿಕೊಟ್ಲು. ಹಾಗಾಗಿ ಟೀ ಕುಡಿಯಾಕತ್ತೀನಿ. ಯಾವಾಗಲೂ ಸೇರ್ತಾನೆ ಇರ್ತೀವಿ ನಾವು, ಸಣ್ಣ ವಯಸ್ಸಿನಿಂದನೂ ಫ್ರೆಂಡ್ಸ್ ಇವಾಗಲೂ ಬಿಟ್ಟಿಲ್ಲ, ಎಲ್ಲರ ಜೊತೆಯಾಗಿ ಸೇರಿ ಸೇರ್ತೀವಿ ಆಗಾಗ. ಈಗ ನೋಡ್ರಿ, ಸಂಡಿಗೆ ಮಾಡಿದ್ಲು, ಹಾಗಾಗಿ ಟೀ ಕುಡಿದು ಮತ್ತು ಮಾಳ್ಗೆ ಮ್ಯಾಗ ಬಂದೀವಿ ನೋಡ್ರಿ. ಸಂಡಿಗೆ ಮಾಡಿ ಅಲ್ಲೇನೋ ಮೀಟಿಂಗ್ ಇತ್ತಂತ, ಹಾಗಾಗಿ ಮೀಟಿಂಗಿಗೆ ಹೋಗಿ ನಾವು ಹೋಗಿ ಭಾಳ ತೊಂದರೆ ಆತು ಆಕೆಗೂ ಪಾಪ. ನಾವು ಅನಿರೀಕ್ಷಿತವಾಗಿ ಹೋದ್ವಿ. ನೋಡ್ರಿ, ಈಗ ಕೆಳಗಡೆ ಬಂದ್ವಿ. ಬಂದು ನೆಕ್ಸ್ಟ್ ಊಟಕ್ಕೆ ರೆಡಿ ಮಾಡಕತ್ತಿದ್ಲು. ಬೆಳಗ್ಗೆ ಮನೆಯಲ್ಲಿ ಇದ್ದಿದ್ರೆ ಎಲ್ಲ ರೆಡಿ ಮಾಡ್ತಿದ್ಲು. ಸ್ವಲ್ಪ ಆಕಿದು ಮೀಟಿಂಗ್ ಬಂತಂತ ಹಂಗಾಗಿ ಮೀಟಿಂಗ್ ಹೋಗಿದ್ಲು. ಮತ್ತು ಸಂಡಿಗೆ ಹಾಕೋದೊಂದು ಇಟ್ಕೊಂಡಿದ್ಲು. ಹಂಗಾಗಿ ಸಂಡಿಗೆ ಹಾಕಿ ಮೀಟಿಂಗ್ ಹೋಗಿ ಬಂದು ಮತ್ತು ನಮ್ಮನ್ನು ಇನ್ವೈಟ್ ಮಾಡಿಕೊಂಡು ನಮ್ಮನ್ನು ಕರೆದು ನಮಗೆ ಎಲ್ಲ ಹಬ್ಬದ ಅಡುಗೆ ಮಾಡಾಕತ್ತಿದ್ಲು. ನಿಮಗೆಲ್ಲ ಇಷ್ಟು ಕೆಲಸ ಐತಂದ್ರೆ ನಾವು ಇವತ್ತು ಬರ್ತಿರ್ಲಿಲ್ಲ, ಇನ್ನೊಂದು ದಿನ ಬರ್ತಿದ್ವಿ ಅಂದು. ನೀವು ಬರೋದು ಹೆಚ್ಚ, ನಾವು ಮಾಡೋದು ಹೆಚ್ಚ ಅಂತೇಳಿ ಓಡಾಡಿ ಓಡಾಡಿ ಅಡುಗೆ ಎಲ್ಲ ಮಾಡಾಕತ್ತಿದ್ಲು ನೋಡ್ರಿ. ಹಂಗಾಗಿ ನೀವು ಬಂದಿದ್ದಕ್ಕೆ ಖುಷಿ ಆಯ್ತು. ಒಂದು ಸಲ ನೀವು ಹೋಗಿದ್ರಲ್ಲ, ಹಾಗಾಗಿ ದೊಣ್ಣೆ ಮೆಣಸಿನ್ಕಾಯಿ ನೋಡ್ರಿ, ಕ್ಯಾಪ್ಸಿಕಮ್ ಪಲ್ಯ ಮಾಡ್ತೀನಿ ಅಂದ್ಲು. ಅದಕ್ಕೆ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ಲು. ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ಲು, ಹಂಗಾಗಿ ನಾನು ಚಪಾತಿ ಮಾಡ್ತೀನಿ, ನೀನು ಬೇರೆ ಮಾಡು ಅಂತೇಳಿ. ಒಬ್ರಿಗೊಬ್ರು ಸೇರಿದ್ರೆ ಎಲ್ಲ ಕೆಲಸ ಆಗ್ತಾವೆ, ಖುಷಿನೂ ಸಿಗ್ತೈತಿ ಎಲ್ಲರ ಜೊತೆಯಾಗಿ ಮಾಡಿದ್ರೆ. ನಾ ಎಲ್ಲ ಮಾಡ್ಕೊತೀನಿ, ನನಗೆ ಕೆಲಸ ಹಚ್ಚದಂಗೆ ಆಗುತ್ತೆ. ನಾ ಮಾಡಿದ್ದು ಊಟ ಮಾಡ್ರಿ, ನಾ ಎಲ್ಲ ಮಾಡಿಕೊಡ್ತೀನಿ, ನೀವು ಊಟ ಮಾಡಂದ್ಲ. ಇಲ್ಲ, ನನ್ಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ನಾನು ಒಂದು ಎಣ್ಣೆ ಚಪಾತಿ ಮಾಡ್ತೀವಲ್ರಿ, ಹಾಗಾಗಿ ಸ್ವಲ್ಪ ಪ್ಲಾಸ್ಟಿಕ್ ಸೀಟ್ ಕೇಳಿದೆ, ಹಂಗಾಗಿ ರೆಡಿ ಮಾಡ್ಕೊಡಕತ್ತಿದ್ಲು. ನಾನು ಸ್ವಲ್ಪ ಚಪಾತಿ ಲಟ್ಟಿಸಿದೆ. ಆಕೆನ ವೆರೈಟಿ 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 ಮಾಡಿ ಇಡ್ತಾ ಇದ್ಲು. ಮತ್ತು ಇನ್ನೊಬ್ಬರು ಬರೋರಿದ್ರು ನಮ್ಮ ಫ್ರೆಂಡ್, ಅವ್ರಿಗೋಸ್ಕರ ಕಾಯ್ಕೊಂತ ನಾವು ಅಡುಗೆನ ರೆಡಿ ಮಾಡ್ಕೊತ ಮುಂದುವರ್ಸ್ಕೊತ ಹೊಂಟಿದ್ವಿ ಅಡುಗೆನ. ಹಾಗಾಗಿ ನಾವು ಬಾಲ್ಯದಿಂದಲೇ ಸ್ನೇಹಿತರು ನೋಡ್ರಿ. ಯಾವಾಗಲೂ ಭಾಳ ದಿನ ಆಯ್ತು ನಾವು ಕಾಂಟ್ಯಾಕ್ಟ್ನಾಗಿದ್ದು. ಎಲ್ಲ ಕಡೆ ಬೇರೆ ಬೇರೆ ಪ್ಲೇಸ್ಗೆ ಇದಾವೆ ಎಲ್ಲೆಲ್ಲಿಗಾರು ಹೋಗ್ತಿರ್ತೀವಿ, ಕೂಡ್ತಿರ್ತೀವಿ.
ಹಾಗಾಗಿ ನಮಗೆ ಭಾಳ ಖುಷಿ ಆಗುತ್ತೆ ಫ್ರೆಂಡ್ಸ್ ಎಲ್ಲ ಸೇರಿದ ತಕ್ಷಣ. ಈಗ ಚಪಾತಿ ಹೋಳಿ ಮಾಡಿಕೊಂಡು ಚಪಾತಿ ಎಣ್ಣೆ ಚಪಾತಿ ಮಾಡಾಕತ್ತಿದ್ದೆ. ನೆಕ್ಸ್ಟ್ ಬಂದ್ರು ನೋಡ್ರಿ ಇಲ್ಲಿ ಗೆಸ್ಟ್. ಚಪಾತಿ ಮಾಡಾಕತ್ತಿದ್ದೆ, ಅವಾಗ ಒಳಗೆ ಬಂದ್ಲು. ಇಲ್ಲಾಂದ್ರೆ ಬಾಗಿಲಿಂದನ ಇನ್ವೈಟ್ ಮಾಡ್ತಿದ್ದೆ. ಅಕ್ಕಮ್ಮ, ಆಕಿ ವಿಶಾಲ ಅಕ್ಕಮ್ಮ, ಸೆಂಟರ್ದಾಗ ಇರೋದು ಅಕ್ಕಮ್ಮ, ಅಕ್ಕ ಮಹಾದೇವಿ ಕನಕಗಿರಿ ಕೊಟ್ಟೈತಿ. ಕನಕಗಿರಿಯಿಂದ ಬಂದ್ಲು. ಇವರು ನನ್ನ ಫೇವ್ರೆಟ್ ಫ್ರೆಂಡ್ಸ್. ಸಾಕಷ್ಟು ಜನ ಅದಾರ, ಆದರೆ ಇವ್ರ ಮನೆಗೂ ಬಂದೀವಿ, ಎಲ್ಲರ ಮನೆಗೂ ಹೋಗಿರ್ತೀವಿ. ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಯಾರ್ಯಾರು ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ ನಿಮ್ಗೆ ಭೇಟಿಯಾಗಿದ್ವಿ, ಯಾರ ಜೊತೆಗೆ ಕಾಲ ಕಳೆದ್ವಿ ಅಂತಂದು. ನಾನು ಬಂದಿದ್ದು ನಮ್ಮೂರಾಗ ಜಾತ್ರೆ ತಿರ್ಕಲ್ಗಡಕ್ಕೆ. ಹಾಗಾಗಿ ಇಲ್ಲಿ ಬಂದು ಇಲ್ಲಿ ಬಂದು ಸ್ವಲ್ಪ ಎಲ್ಲರನ್ನ ಭೇಟಿಯಾಗಿ ಹೋದ್ರಾಯ್ತು ಅಂತಂದು ಬಂದೆ. ಕನಕಗಿರಿ ಜಾತ್ರೆ ಇತ್ತು, ಬಾಲೆ ಜಾತ್ರೆಗೆ ಬಾ ನೀನು ಅಂದ್ಲು ಅಕ್ಕಮ್ಮ. ಇಲ್ಲ, ನಾನು ಎಕ್ಸಾಮ್ ಮುಗಿದಿಂದ ಬರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಬಂದೆ ನೋಡ್ರಿ. ಬಂದೆ, ಎಲ್ಲರೂ ಸೇರಿ ಎಲ್ಲರೂ ಸೇರಿಕೊಂಡು ಒಂದೊಂದು ಐಟಮ್ಸ್ ಮಾಡಿದ್ವಿ. ಒಂಥರ ಏನೇ ಹೇಳ್ರಿ, ಫ್ರೆಂಡ್ಸ್ ಫ್ರೆಂಡ್ಸು ಸೇರಿದ್ರೆ ಒಂಥರ ಜಗತ್ತನ್ನೇ ಮರ್ತು ಬಿಡ್ತೀವಿ. ಅಷ್ಟು ಖುಷಿ ಆಗುತ್ತೆ, ಅಷ್ಟು ಸಂತೋಷನೂ ಆಗುತ್ತೆ. ವರ್ಷಕ್ಕೊಂದು ಸಲ ಆದರೂ ಸೇರೇ ಸೇರ್ತಿರ್ತೀವಿ ಹಂಗೆ. ಹಾಗಾಗಿ ಓಡಾಡಿ ಓಡಾಡಿ ಖುಷಿಯಿಂದ ಅಡುಗೆ ಮಾಡಾಕತ್ತಿದ್ವಿ. ಓಡಾಡಿದ್ದ ಓಡಾಡಿದ್ದ ಸಂಭ್ರಮ ಅಂತೂ ಸಂಭ್ರಮ ನಮ್ಮ ವಿಶಾಲಂದು. ನೀವು ಬಂದುಬಿಟ್ರಿ, ಭಾಳ ದಿನಕ್ಕೆ ಬಂದಿರಿ ಅಂತೇಳಿ ಏನೇನೋ ಮಾಡ್ತಾಳೆ, ಏನೇನೋ ಓಡಾಡಿ ಏನೇನೋ ಏನೇನೋ ವೆರೈಟಿ ಮಾಡಿ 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 ಇಟ್ಲು. ಅವತ್ತಂತೂ ಊಟ ಶಿಸ್ತು ಊಟ ಅಂತೂ ಆಯಿತು. ನಿಮ್ಗೆ ತೋರಿಸ್ತೀನಿ ಏನೇನು ರೆಡಿ ಮಾಡಿದ್ಲು ಅಂತ. ನೋಡಿರಿ, ನನಗೆ ಗುಂಡವ್ವ ಐಸ್ ಏನಂತಾರೆ ಇದಕ್ಕೆ ಪ್ಯಾಕೆಟ್ ನೋಡಿರಿ. ಇದಕ್ಕೆ ಏನಂತಾರೆ, ನಾವು ಸಣ್ಣವರಿದ್ದಾಗ ತಿಂತಿದ್ವಿ. ನೀವು ಕಮೆಂಟ್ ಮಾಡಿರಿ ಏನಂತಾರಂತ. ಇದು ವಿಶಾಲನ ಮಗಳು ಸುಪ್ರಿಯಾ ತಂದು ಕೊಟ್ಲು. ಆಂಟಿ ತಗೋ ಆಂಟಿ ತಿನ್ನು ಅಂತೇಳಿ ನನಗೊಂದು ಕೊಟ್ಲು. ತಾನು ತಿಂದ್ಲು. ನಾವು ಸಣ್ಣ ಹುಡುಗರು ತಿನ್ನಾಕತ್ತಿದ್ವಿ, ಇವರು ಮಿರ್ಚಿ ಕರಿಯಾಕತ್ತಿದ್ರು ಅಕ್ಕಮ್ಮಾಜಿ. ನೆಕ್ಸ್ಟ್ ಇವರು ಕ್ಯಾಪ್ಸಿಕಮ್ ಪಲ್ಯ ಮಾಡಾಕತ್ತಿದ್ರು, ರೆಡಿ ಮಾಡ್ತಾಯಿದ್ರು ಕ್ಯಾಪ್ಸಿಕಮ್ ಪಲ್ಯನ. ನೆಕ್ಸ್ಟ್ ನೋಡಿರಿ ಎಗ್ ಆಮ್ಲೆಟ್ ಹಾಕಿದ್ಲು. ನೆಕ್ಸ್ಟ್ ಅಕ್ಕಮ್ಮ ಮಗ ಬಂದಿದ್ದ, ಹಂಗಾಗಿ ಏನು ವೆರೈಟಿ ಸಾಕು ಸಾಕು ಅಂದಂಗೆಲ್ಲ ಅದನ್ನು ಮಾಡೋಣ ಇದನ್ನು ಮಾಡೋಣ ಇದನ್ನು ಮಾಡೋಣ ಅದನ್ನು ಮಾಡೋಣ ಅಂತೇಳಿ ಖುಷಿನ ಖುಷಿ ಆಗ್ಬಿಟ್ಟಿತ್ತು ಮೇಡಮ್ಗೆ. ಓಡಾಡಿ ಓಡಾಡಿ ಅಡುಗೆ ಎಲ್ಲ ಮಾಡಿದ್ಲು. ಮಾಡಿ ನೋಡಿರಿ ಎಷ್ಟು ಚಂದ ಆಮ್ಲೆಟ್ ನೋಡಿರಿ. ಮಗಳೊಂದು ನಾನು ಆಮ್ಲೆಟ್ ಮಾಡ್ತೀನಿ ಮಮ್ಮಿ ಅಂತೇಳಿ ಟೊಮೆಟೊ ಈರುಳ್ಳಿ ಏನೇನೋ ಹಾಕಿ ತಾನು ಒಂದು ರೆಡಿ ಅಂತೂ ಮಾಡಿದ್ಲು ತನಗೆ ತಿನ್ನೋಕೆ. ನೆಕ್ಸ್ಟು ಊಟನ ಹಚ್ಕೊಂಡ್ವಿ ನೋಡಿರಿ. ಊಟ ಹಚ್ಕೊಂಡ್ವಿ. ಮಿರ್ಚಿ, ಈರುಳ್ಳಿ ಬಜ್ಜಿ, ಪಲ್ಯ, ಪುಂಡಿ ಪಲ್ಯ, ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಸಾಕಷ್ಟು ವೆರೈಟಿ, ಶೇಂಗಾ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ಉಪ್ಪಿನಕಾಯಿ, ರೊಟ್ಟಿ, ಚಪಾತಿ, ಮಿರ್ಚಿ, ಆಮ್ಲೆಟ್, ಸಾಕಷ್ಟು ವೆರೈಟಿ ಇತ್ತು. ತಿಂದು ಹೊಟ್ಟೆ ಫುಲ್ಲಾಗಿ ಹೋಯ್ತು. ಹಬ್ಬದ ಊಟ ಇನ್ನು ಕಡಿಮೆ ಅನ್ನಿಸ್ತಿತ್ತೋ ಏನೋ, ಆ ರೀತಿ ಆ ರೇಂಜಿಗೆ ಅಡುಗೆಯನ್ನು ಮಾಡಿದ್ಲಕ್ಕಿ ಪುಣ್ಯಾತ್ಮಿ. ಸಾಕಷ್ಟು ವೆರೈಟಿನ ಮಾಡಿ ಚೆನ್ನಾಗಿ ಖುಷಿಯಿಂದ ಊಟ ಮಾಡಿದೆ ನೋಡಿರಿ. ಈ ರೀತಿ ನೀವು ಎಷ್ಟು ಜನ ಫ್ರೆಂಡ್ಸ್, ಚೈಲ್ಡ್ಹುಡ್ ಫ್ರೆಂಡ್ಸ್ ಸೇರ್ತೀರಾ ಹೆಂಗೆ ಅಂತ ನನಗೂ ಸಹಿತ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ಊಟ ಗೀಟ ಆಯಿತು, ಶಿಸ್ತು ಕುತ್ಕೊಂಡ್ವಿ ಸೋಫಾದ ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ನೆಕ್ಸ್ಟು ಮುಂದೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಕುತ್ಕೊಂಡಿದ್ವಿ. ನೆಕ್ಸ್ಟು ವಿಶಾಲನ ಮಗಳು ಎಲ್ಲರಿಗೂ ಒಂದೊಂದು ಪಾನ್ ರೆಡಿ ಮಾಡಿ ಕೊಟ್ಲು ನೋಡಿರಿ. ಎಲ್ಲರಿಗೂ ಒಂದೊಂದು ಪಾನ್ ರೆಡಿ ಮಾಡಿ ಕೊಟ್ಲು. ಪಾನ್ ತಿಂದು ಮತ್ತು ನೆಕ್ಸ್ಟ್ ಅವ್ರದ್ದು ಮಾವಿನ ತೋಪು ಐತಿ ಅಲ್ಲೇ ಊರ ಮುಂದೆ, ಹಾಗಾಗಿ ಸ್ವಲ್ಪ ಸಾಯಂಕಾಲ ಹೋಗಿ ಬರೋಣ ಅಂತೇಳಿ ಸಾಯಂಕಾಲ ಹೊಲದ ಕಡೆ ಹೋದ್ವಿ ನೋಡ್ರಿ. ಅಲ್ಲೇ ಊರ ಹತ್ರನೇ ಐತಿ, ಭಾಳ ಚೆನ್ನಾಗಿತ್ತು. ಅಲ್ಲೇ ನಮಗೆ ಕೈಗೆಟುಕುವಂತಹ ಮಾವಿನಕಾಯಿಗಳು, ಗಿಡ ಮಾತ್ರ ಹತ್ರದಲ್ಲೇ ಇದ್ದವು, ನಿಂತ್ಕೊಂಡಲ್ಲೇ ಸಿಗ್ತಿದ್ವು ಕಾಯಿಗಳು. ಆ ರೀತಿ ಆ ರೀತಿ ಇತ್ತು ನೋಡ್ರಿ ಮಾವಿನ ತೋಪು. ತೋರಿಸ್ತೇನೆ ನಿಮಗೆ, ಹೋಗೋಣ ನಡೀರಿ ಹೊಲದ ಕಡೆ. ಇನ್ನು ನೋಡ್ರಿ ಈಗ ಮಾವಿನ ಗಿಡಗಳು ಬಂದು, ಇದಕ್ಕೇನಂತೀವಿ ಮಾವಿನ ತೋಪು ಅಂತೀವಿ. ಯಾಕಂದ್ರೆ ಸಾಕಷ್ಟು ಮಾವಿನ ಗಿಡಗಳನ್ನು ನಡೆಸಿರ್ತಾರಲ್ಲ, ಹಾಗಾಗಿ ಮಾವಿನ ತೋಪು, ಮಾವಿನ ಗಿಡಗಳ ಗುಂಪು, ಸಮೂಹ. ನೋಡ್ರಿ ಎಷ್ಟು ಚಂದ ಇದ್ವು ಅಂದ್ರೆ ಹುಡುಗರೆಲ್ಲ ತಾವ ನನ್ನ ನನ್ನ ಮಗ ಮತ್ತು ವಿಶಾಲನ ಮಗ ಇಬ್ಬರು ಸೇರಿ ಮಾವಿನಕಾಯಿನ ಹರ್ಕೊಂಡು ಬಂದ್ರು ನೋಡ್ರಿ. ಅಷ್ಟು ಚಂದ ತಾವ ಹರಿದ್ಬಿಟ್ರು. ನಾವು ಸ್ವಲ್ಪ ರೀಲ್ಸ್ ಮಾಡೋದ್ರಾಗ ಬ್ಯುಸಿ ಆಗಿಬಿಟ್ಟಿದ್ವಿ. ಮಾವಿನಕಾಯಿನ ಹರಿಯಕ್ಕೆ ಹೋಗಲಿಲ್ಲ ನಾವು, ಸ್ವಲ್ಪ ಹಂಗೆ ಅಡ್ಡಾಡಿದ್ವಿ ಗಾಳಿವರೆಗೆ. ಸ್ವಲ್ಪ ಲೇಟಾಗಿ ಬಂದ್ಬಿಟ್ವಿ. ಸ್ವಲ್ಪ ಇನ್ನೂ ಸ್ವಲ್ಪ ಜಲ್ದಿ ಬಂದಿದ್ರೆ ಖುಷಿ ಅನ್ನಿಸ್ತಿತ್ತು. ಇನ್ನೂ ಸ್ವಲ್ಪ ಲೇಟಾಗಿ ಬಂದು ಹೊತ್ತು ಮುಳುಗುತ್ತೆ ಅಂಥೇಳಿ ಏನು ಮಾಡಿದ್ವಿ, ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡಿ ಒಂದೆರಡು ಫೋಟೋ ತಕ್ಕೊಂಡು ಮತ್ತು ನೋಡಿರಿ ಸಾಯಂಕಾಲ ಆಗ್ಬಿಟ್ಟಿತ್ತಾಗಲೇ.
ಹಕ್ಕಿಗಳ ಕಲರವ ಭಾರಿ ಖುಷಿ ಕೊಡುವಂತಹ ಶಬ್ದ. ಮತ್ತು ನೆಕ್ಸ್ಟು ಅವರ ಅತ್ತೆಯರ ಮನೆಗೆ ಕರ್ಕೊಂಡು ಹೋದ್ಲು ನೋಡ್ರಿ. ಅವ್ರ ಅತ್ತೆಯರ ಮನೆ ದೊಡ್ಡ ಮನೆ, ಹಳೆಯ ಮನೆ ಇತ್ತು. ಹಿಂದಕ್ಕಿನ ಹಿಂದಿನ ಕಾಲದ ಮನೆ ಅದು, ಭಾಳ ಚೆನ್ನಾಗಿತ್ತು. ಫುಲ್ ದೊಡ್ಡದಿತ್ತು ನೋಡ್ರಿ, ಭಾಳ ಚಂದ ಇತ್ತು ಮನೆ. ಮನೆ ತೋರ್ಸಕ್ಕೆ ಕರ್ಕೊಂಡು ಹೋದ್ಲು. ಇದು ಒಂದು ಗಾಡಿ ಇತ್ತು ಅವ್ರ ನೆಗಣಿ ಮಗಂದು, ಅದು ಚೆನ್ನಾಗಿತ್ತು. ಜೀಪ್ನಂತದು, ಜೀಪ್ ಇದ್ದಂಗಿತ್ತು, ಓಪನ್ ಚೆನ್ನಾಗಿತ್ತು. ಮತ್ತು ನೆಕ್ಸ್ಟು ಒಳಗಡೆ ಹೋದ್ವಿ ನೋಡ್ರಿ. ಇಷ್ಟಿಷ್ಟು ದೊಡ್ಡ ಹಿಂದಿನ ಕಾಲದ ಮನೆಗಳ ಇಷ್ಟಿಷ್ಟು ದೊಡ್ಡ ಹಾಲ್ ಸೈಡ್ ಒಂದು ಬಂಕ, ಮುಂದ್ಗಡೆ ಈ ಥರ ಒಂದು ಕಟ್ಟೆ ಮಾಡಿದ್ರು.
ತೀರ್ಕೊಂಡ್ರ ಅವರು ನಮ್ಮ ಮಾವರು ನಮ್ಮ ಮೈದ್ನ ಮತ್ತೆ ಸೂಸೈಡ್ ಮಾಡ್ಕೊಂಡಂತ.
ಮತ್ತು ಹಂಗೆ ನೆಕ್ಸ್ಟು ನೀರು ಇಟ್ಟಿದ್ರ, ನೀರು ಕುಡಿದು ಒಳಗಡೆ ಹೊರಟೆ ನೋಡ್ರಿ. ಫುಲ್ಲು ದೊಡ್ಡ ಮನೆ, ಒಂಥರ ನೋಡಿ ಖುಷಿ ಆಯಿತು. ಮನೇನ ಮೇಂಟೈನ್ ಮಾಡೋದು ಭಾಳ ಕಷ್ಟ, ಆದ್ರೆ ದೊಡ್ಡ ಮನೆ ಅಲ್ರಿ, ಹೆಣ್ಮಕ್ಳಿಗೆ ಕಷ್ಟ. ಏನು ಮಾಡೋಕ್ಕಾಗಲ್ಲ. ಹಿಂದಿನ ಕಾಲದ ಮನೆ ಎಲ್ಲ ಮತ್ತು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಇದನ್ನೇನು ಬೆಲ್ಲ ಏನು ಇಡ್ತಿದ್ರಂತ, ಗಾಣದಿಂದ ಬಂದಿರುವಂತಹ ಬೆಲ್ಲನ ಬಸ್ತಿದ್ರಂತಲ್ಲೇ. ಎಷ್ಟು ದೊಡ್ಡ ಮನೆ ಇತ್ತಂದ್ರೆ ಒಂಥರ ನೋಡಿ ಖುಷಿ ಆಯಿತು ನಮಗೂ ಸಹಿತ.
ಏ ಮೊನ್ನೆ ನಮ್ಮ ಮಾಡ್ಯಾರ ನೋಡಿ ಎಲ್ಲ ಏನ್ ಇಟ್ಕೊಂತೀರಿ ಅವೆಲ್ಲ. ಹಾ, ಇವ್ರ ಮತ್ತೆ ಇವ್ರ ಅಲ್ಲೇ ಇದ್ರು ಕೊಪ್ಪಳದಾಗ ಇದ್ಲ ಮತ್ತೆ ಮತ್ತೆ ಅವ್ರ ದೊಡ್ಡ ಸಣ್ಣ ಸತ್ಯ.
ಇದು ದೇವ್ರ ಮನೆ ನೋಡ್ರಿ, ಇಷ್ಟು ದೊಡ್ಡ ದೇವ್ರ ಮನೆ ಇತ್ತು ಅವ್ರ ಮನ್ಯಾಗ. ಹಂಗಾಗಿ ಅದನ್ನು ಸಹಿತ ನೋಡಿದ್ವಿ. ಅವರ ಮೈದ್ನನ ಮಗ ಅಂತ, ಅವರ ನೆಗಣಿ ಮಗ ಚೋಟು ಭಾಳ ಚಂದ ಮಾತಾಡ್ತಿದ್ದವ.
ಸತ್ತಿಲ್ಲ ಎಲ್ಲ ಮತ್ತೆ ನೂರ್ ನೂರ್ ಮಂದಿಗೆಲ್ಲ ಸಮವಾಗಿ ಮಾಡ್ಯಾರ. ಮುಂಜಾನೆ ಮಾಡಿದ ಬಿಡೆ ಸಣ್ಣ ಕಂಬ ನೋಡಿದ್ರೆ ಏನೈತಿ ಕಂಬ ಇಲ್ಲೇನಿದ್ದು ಕಂಬ.
ನೆಕ್ಸ್ಟು ಎಲ್ಲ ಮನೇನ ಅಡ್ಡಾಡ್ಕೊಂಡು ನೋಡಿದ್ವಿ. ನೋಡ್ರಿ ಎಷ್ಟು ಚಂದ ಐತಿ ಮನೆ, ಫುಲ್ ದೊಡ್ಡ ಮನೆ. ಮತ್ತು ನೆಕ್ಸ್ಟು ಇದು ಒಂದು ಬೆಡ್ರೂಮ್. ಬೆಡ್ರೂಮ್ ನೋಡ್ರಿ ಎಷ್ಟು ದೊಡ್ಡದೈತೆ ಅಂದ್ರೆ ಫುಲ್ ದೊಡ್ಡದೈತಿ ಬೆಡ್ರೂಮ್ ಸಹಿತ. ಅಲ್ಲಿ ಅವರು ಒಂದು ಟನ್ನಿಂದ ಎ ಸಿ ಕೂಡ್ಸಿದ್ರ.
ಇಕ್ಕಿ ಬಂದ.
ಹಾಂ, ಚಂದ ಇದ್ದಾವೆ ಚಿನಕುರಳಿ.
ಇಕ್ಕಿ ಅಂತ ಕೊಡು ಅರ್ಧ ನಮ್ಮ ನಮ್ಮತ್ತಿನ ಕೊಡಕ ಯಾರೊಬ್ರು ಅಂತಿದ್ರು ನೋಡು. ನಮ್ಮತ್ತಿನ ನೆನಪು ಅಲ್ಲಿ ಹೊರ ನೋಡಿ ಗಿಡ ಇನ್ನ.
ನೆಕ್ಸ್ಟು ಹಿತ್ಲಕ್ಕೆ ಬಂದೆ ನೋಡ್ರಿ. ಹಿತ್ಲನ ಎಷ್ಟು ದೊಡ್ಡದೈತಂದ್ರೆ ಫುಲ್ ದೊಡ್ಡದಿತ್ತು ಹಿತ್ಲ.
ಮನ್ಯಾಗ ಕೆಲಸ ಮಾಡ್ಲಾರ್ದ.
ಮತ್ತು ಕಟ್ಟಿ ಅಲ್ಲಿ ಅವ್ರು ಕುತ್ಕೊಂಡು ಆಟ ಆಡಕತ್ತಿದ್ವು ಮಕ್ಕಳು.
ನೀವೇ ಮನೆ ಮುಂದೆ ನಮ್ಗೆ ರೂಮ್ ತೋರ್ಸಿಲ್ಲ.
ಭಾಳ ಚಂದ ಇತ್ತು. ನೆಕ್ಸ್ಟ್ ಮತ್ತು ಟೀ ಮಾಡಿಕೊಟ್ರು ಅವರ ನೆಗೆಣ್ಣಿ ತಂಗಿ, ಮೈದನ ಹೆಂಡತಿ.
ಮನೆ ಮೇಲೆ ಕೆಲಸ
ಮತ್ತು ಚಹಾ ಕುಡ್ದೆ ನೋಡ್ರಿ.
ಏನು ಐವತ್ತು ಸಾವಿರ ಕೊಡ್ತೀವಿ, ಒಂದು ಸಾವಿರ ಕೊಡಂಗಿಲ್ಲ.
ಟೀ ಮಾಡಿಕೊಟ್ರು.
ಯಾರ್ಯಾರು ಬರ್ತಾರ ಬರ್ರಿ, ಚಂದ ಇರ್ತಾವ.
ಟೀನ ಕುಡಿದು
ಮುಂಡ್ರಿಗೆ ಆಗಿರ್ತದ. ಆಮೇಲೆ ಮಾಡ್ತಾರೆ.
ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿ, ಅವ್ರ ಅತ್ತೆಯವ್ರ ಜೊತೆಗೆ.
ಆಕೆ ಆಗ್ಲಲ್ಲ ಬರಲ್ರಿ, ವರ್ಷಕ್ಕೊಮ್ಮೆ ಕಳ್ಸಂಗಿಲ್ಲ ಆಕೆ ಗಂಡ ತವ್ರ ಮನೆಗೆ. ಬಂದಿದ್ದಿ ನಮ್ಮೂರಾಗ ಒಂದಿನ ಇದ್ಬಿಡು ಮುಂಜಾನೆ. ಅಪ್ಪಾಜಿ ನೀಕಿ ಯಾರಪ್ಪ?
ನೋಡ್ರಿ, ನೀನು ಅವರ ಪಪ್ಪರಿಗೆ ಹೇಳ್ತಿದ್ದ, ಇಲ್ಲಿ ಆಂಟಿಯರು ಬಂದಾರ ಆಂಟಿಯರು ಬಂದಾರ ಅಂಥೇಳಿ.
ಇಕ್ಕಿ ಇಕ್ಕಿ ಆಂಟಿ ಅನ? ಆಂಟಿ.
ಎಷ್ಟು
ಆಂಟಿ ಅನ?
ಚುರುಕು ಬುದ್ಧಿ ಮಕ್ಕಳು ಇರ್ತಾವ ನೋಡ್ರಿ.
ಅಲ್ಲಿ ಬರ್ತಾನಲ್ಲ ಇಕ್ಕಿ ನೀ ಬರ್ದಿಲ್ಲ ಅಂತ ಹೇಳ್ಬಿಡ್ತಾನ ದೊಡ್ಡ.
ನೆಕ್ಸ್ಟು ಮತ್ತು ನಾವು ಒಳಗಡೆ ಬಂದ್ವಿ. ಆ ಬೆಡ್ರೂಮ್ನಾಗ ಅಲ್ಲಿ ಒಂದು ಡಾಗಿ ಭೇಟಿ ಆಯ್ತು. ಅದ್ರ ಜೊತೆಗೆ ಎಲ್ಲರೂ ಕೂಡ ರಿಯಲ್ ಆಗಿ ಡಾಗಿ ಕಂಡಂಗೆ ಕಾಣ್ತಿತ್ತು ಅದು, ಭಾಳ ಚಂದ ಇತ್ತು. ಹಾಗಾಗಿ ಅದ್ರ ಜೊತೆಗೆ ಒಂದೆರಡು ಸೆಲ್ಫಿ ಗಿಲ್ಫಿ ತೊಗೊಂಡು ವಿಡಿಯೋ ಗಿಡಿಯೋ ಮಾಡ್ಕೊಂಡ್ವಿ ನಾವು. ಏನೋ ಒಂಥರ ಖುಷಿ ಅನ್ನಿಸ್ತು. ರಿಯಲ್ ಆಗಿ ಡಾಗಿನ ಬಿಡಪ್ಪ ಅನ್ನಂಗೆ ಕಾಣ್ತಿತ್ತು ಅದು, ಭಾಳ ಚಂದ ಇತ್ತು. ಇಂದು ನೋಡ್ರಿ ಹಿಂಗೆ ಕೀಟ್ಲೆ ಮಾಡ್ತಾಳೆ ವಿಶಾಲನ ಮಗಳು ಬೆರಕಿ ಸುಪ್ರಿಯ. ನೆಕ್ಸ್ಟು ಅಲ್ಲಿಂದ ಬಂದು ಸ್ವಲ್ಪ ಕಾಟದ ಮೇಲೆ ರೆಸ್ಟ್ ಮಾಡಿದ್ವಿ. ಮೂರು ಜನ ಮಾತು ಹೊಡೆದ್ವಿ, ಪಂಟ್ ಹೊಡೆದ್ವಿ. ಪಂಟ್ ಹೊಡೆದು ಕುತ್ಕೊಂಡ್ವಿ. ಸಾ ಸ್ವಲ್ಪ ಹೊರಗಡೆಗಿತ್ತು, ಅಡ್ಡಾಡಿ ಬಂದು ಅದಕ್ಕೆ ಸ್ವಲ್ಪ ಬೆಡ್ ಮೇಲೆ ರೆಸ್ಟ್ ಮಾಡಿದ್ವಿ ಮಾತಾಡ್ಕೊಂತ. ನೆಕ್ಸ್ಟ್ ನೈಟ್ ಊಟನ ಮಾಡಾಕತ್ತೀನಿ ನೋಡ್ರಿ. ನಾನು ನಮ್ಮ ಯಜಮಾನ್ರಿಗೆ ಫೋನ್ ಹಚ್ಚಿ ಬಂದೆ. ಊಟ ಗೀಟ ಮಾಡ್ಕೊಂಡು ಏನು ಮಾಡಕತ್ತಿರವ್ವ ಅಂಥೇಳಿ ಊಟ ಮಾಡಿಕೊಂಡು ಮತ್ತು ಸ್ವಲ್ಪ ಹಲ್ಕಿಸ್ತು ಮುಗೀತ್ರಿ ನೈಟ್. ಮತ್ತು ನಿಮ್ಗೆ ಬೆಳಗ್ಗೆ ಭೇಟಿ ಆಗ್ತೇನೆ ಅಂತ ಬೆಳಗಿನ ವ್ಲಾಗ್ ನಿಮ್ಗೆ ತೋರಿಸ್ತೇನೆ ಬೆಳಗ್ಗೆಯಿಂದ. ಈಗ ಊಟ ಮಾಡಕತ್ತಾರ ನೋಡ್ರಿ ಅಕ್ಕ ಮಹಾದೇವಿ ಅವರು ಊಟ ಮಾಡ್ತಾ ಇದ್ದಾರೆ. ನಂದು ಊಟ ಮುಗೀತು, ಹಂಗಾಗಿ ಅವ್ರ ಜೊತೆಗೆ ಸ್ವಲ್ಪ ಪಂಟ್ ಹೊಡೆದೆ. ಮತ್ತು ಬೆಳಗ್ಗೆ ಭೇಟಿ ಆಗ್ತೀನಿ. Good night.